Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ ಒಂದು ಜ್ಯೂಸನ್ನು ಮಾಡಿ ತೋರಿಸ್ತೇನೆ, ಜೊತೆಗೆ ಒಂದು ಕ್ರೀಮು ಕೂಡ ಮಾಡಿ ತೋರಿಸ್ತೇನೆ, ಓಕೆನಾ? ತುಂಬಾ ಸಿಂಪಲ್ ಇದೆ, ನೀವು ಮನೇಲಿ ನೀವೇ ಈ ರೀತಿ ಮಾಡಿ ಉಪಯೋಗ ಪಡಿಬಹುದು. ಯಾಕೆ ಗೊತ್ತಾ, ಇದರಿಂದ ಏನು ಉಪಯೋಗ ಅಂತಲೂ ಹೇಳ್ತೇನೆ. ನಿಮ್ಗೇನಾದರೂ ಕಣ್ಣಿನ ಕೆಳಗಡೆ ಅಂದರೆ ಕಣ್ಣಿನ ಸುತ್ತಲೂ ತುಂಬ ದೊಡ್ಡ ಜಾಗ ಬ್ಲ್ಯಾಕ್ ಆಗಿಬಿಟ್ಟಿದೆ ಅಂದಾಗ ಈ ರೀತಿ ನೀವು ಜ್ಯೂಸನ್ನು ಕುಡಿಯೋದು, ಕ್ರೀಮನ್ನು ಹಚ್ಕೊಳ್ಳೋದು ಮಾಡ್ತಾ ಬಂದರೆ ಒಂದು ವಾರದ ಒಳಗಡೆ ನೀವು ರಿಸಲ್ಟನ್ನು ನೋಡ್ಬೋದು. ಅದಕ್ಕೆ ನಾನಿವತ್ತು ಒಂದು ಹಣ್ಣಿಂದ ಈ ರೀತಿ ಕ್ರೀಮನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ಜ್ಯೂಸು ಕೂಡ, ಈ ಜ್ಯೂಸ್ ಆದರೂ ಕೂಡ ನೀವು ಡೈಲಿ 2 ಟೈಮ್ ತಗೋಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆಲೂ ಒಂದ್ಸಲ ತಗೋಬಹುದು, ಇಲ್ಲ ಅಂದರೆ 11 ಗಂಟೆ ಒಳಗಡೆ ಒಂದ್ಸಲ ತಗೋಬೇಕು. ನಂತರ ಸಾಯಂಕಾಲ 6 ಗಂಟೆ ಒಳಗಡೆ ನೀವು ಟೀ ಕಾಫಿ ಕುಡಿಯೋ ಬದಲು ಈ ಜ್ಯೂಸನ್ನು ಒಂದು ಗ್ಲಾಸನ್ನು ನೀವು ಮಾಡಿಕೊಂಡು ಕುಡಿಬೇಕು. ಈ ರೀತಿ ನೀವು ವಾರಕ್ಕೆ ಅಂದರೆ ವಾರದ ಒಳಗಡೆ ರಿಸಲ್ಟ್ ಗೊತ್ತಾಗತ್ತಲ್ವ, ಒಂದು ವಾರ ನೀವು ಮಾಡಿ ನೋಡಿ, ಅಷ್ಟರ ಒಳಗಡೆ ನಿಮಗೆ ರಿಸಲ್ಟು ಗೊತ್ತಾಗತ್ತೆ. ತುಂಬಾ ಸಖತ್ತಾಗಿಯೂ ಇರುತ್ತೆ, ಸಿಂಪಲ್ ಆಗಿ ಇರುತ್ತೆ ಗೊತ್ತಾ. ಇದು ಕಣ್ಣಿನ ಕೆಳಗಡೆ ಅಷ್ಟೇ ಅಲ್ಲ, ಅಜೀರ್ಣ ಸಮಸ್ಯೆ ಇದ್ದವರಿಗೂ ತುಂಬ ಒಳ್ಳೆಯದು, ಹೇರಿಗೂ ತುಂಬ ಒಳ್ಳೆಯದು, ಸ್ಕಿನ್ನಿಗೂ ತುಂಬ ಒಳ್ಳೆಯದು. ಸ್ಕಿನ್ ಗ್ಲೋ ಆಗಿ ಕಾಣುತ್ತೆ, ಓಕೆನಾ? ತುಂಬಾ ಚೆಂದ ಕಾಣುತ್ತೆ. ನೋಡಿ, ಈಗ ನಾನು ಜ್ಯೂಸ್ ರೆಡಿ ಮಾಡ್ತಾ ಇದ್ದೀನಲ್ವಾ, ಇದು ನೋಡಲಿಕ್ಕೂ ಎಷ್ಟು ಚೆನ್ನಾಗಿದೆ ಅಲ್ವಾ, ಕುಡಿಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ಕುಡಿಬಹುದು. ಹೆಲ್ತಿಗಂತೂ ತುಂಬಾ ಬೆನಿಫಿಟ್ ಇದೆ, ಇದರಿಂದ ತುಂಬ ಉಪಯೋಗ ಇದೆ ಗೊತ್ತಾ. ಅದು ಯಾವುದು ಅಂತ ಹೇಳ್ತೇನೆ ನಾನು, ಮತ್ತು ಹೇಗೆ ಮಾಡಬೇಕು ಅಂತಲೂ ಹೇಳ್ತೇನೆ. ನಿಮಗೆ ಪಪ್ಪಾಯ ಗೊತ್ತಿದೆಯಲ್ವಾ, ಎಲ್ಲ ಟೈಮಲ್ಲೂ ಸಿಗತ್ತೆ ಇದು ಮಾರ್ಕೆಟಲ್ಲಿ, ನಾವೇ ಮನೆಯಲ್ಲಿ ಬೆಳೆಸ್ಕೋಬಹುದು. ಇದರಲ್ಲಿ ಕೊಬ್ಬಿರುತ್ತೆ, ಫಾಸ್ಫರಸ್ ಇರುತ್ತೆ, ಹಾಗೆ ವಿಟಮಿನ್ ಎ ಇರುತ್ತೆ, ಕಬ್ಬಿಣ ಅಂಶ ಇರುತ್ತೆ, ಪ್ರೋಟೀನ್ ಇರುತ್ತೆ, ಇವೆಲ್ಲ ಇರುತ್ತಲ್ವಾ. ಇದೆಲ್ಲ ನಮ್ಮ ದೇಹಕ್ಕೆ, ಸ್ಕಿನ್ನಿಗೆ, ಹೇರಿಗೆ, ಕಣ್ಣಿಗೆ ಎಲ್ಲದಕ್ಕೂ ಇದು ಉಪಯುಕ್ತ ಆಗುತ್ತೆ. ಇದನ್ನು ನಾವು ಆಗಾಗ ತಿಂತಾ ಇದ್ದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಕಣ್ಣಿನ ಸಮಸ್ಯೆ ಇದ್ರಂತೂ ಅಂಥವರಿಗೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಇದು ಪ್ರತಿಯೊಬ್ಬರಿಗೂ ಅಜೀರ್ಣ ಸಮಸ್ಯೆ ಇರುತ್ತಲ್ವ, ಅವರು ಕೂಡ ಖಾಲಿ ಹೊಟ್ಟೆಲಿ ಒಂದು ಎರಡೆರಡು ಪೀಸ್ ತಿಂತಾ ಬಂದರೆ ತುಂಬಾ ಒಳ್ಳೆಯದು ಹೊಟ್ಟೆಗೆ. ಹೊಟ್ಟೆಯಲ್ಲಿ ಜಂತು ಆಗತ್ತಲ್ವ, ಅಂಥವ್ರಿಗಂತೂ ತುಂಬಾ ಬೆಸ್ಟು. ಇದ್ರದ್ದು ಬೀಜನೂ ಇರುತ್ತೆ ನೋಡಿ, ಆ ಬೀಜದಿಂದನೂ ಕೂಡ ಒಂದು ಔಷಧಿಯಾಗಿ ನಾವು ಬಳಸ್ಕೋಬಹುದು. ಹಣ್ಣನ್ನು ಅವಾಗ ಅವಾಗ ತಿಂತಾ ಇದ್ದರೆ ತುಂಬಾ ಒಳ್ಳೆಯದು, ಓಕೆನಾ? ನಾನೀಗ ಒಂದಿಷ್ಟು ಹಣ್ಣನ್ನು ಕಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಈಗ 4 ಗ್ಲಾಸ್ ಮಾಡ್ತಾ ಇದ್ದೀನಿ. ಅಂದರೆ ನಾವು ಇಬ್ಬರಿದ್ದೀವಲ್ವ, ಬೆಳಿಗ್ಗೆ ಮತ್ತು ಸಾಯಂಕಾಲ ಸಂಜೆ ಒಳಗೆ ನಾವು ಖಾಲಿ ಮಾಡ್ತೀವಿ. 4 ಗ್ಲಾಸಿಗೆ ಎಷ್ಟು ಬೇಕು ಅಂತ ಅಷ್ಟನ್ನು ನಾನು ಹಣ್ಣನ್ನು ಕಟ್ ಮಾಡ್ಕೋತೀನಿ. ನೀವೇನಾದರೂ ಒಂದೇ ಗ್ಲಾಸ್ ಮಾಡ್ತೀರಿ ಅಂದರೆ ಒಂದು ಸಣ್ಣ ಪೀಸ್ ಇದ್ದರೆ ಸಾಕು ಅಷ್ಟೇ. ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ನಾನಿವತ್ತು ಸ್ವಲ್ಪ ಅಂದರೆ 4 ಗ್ಲಾಸ್ ಮಾಡ್ತಾ ಇದ್ದೀನಲ್ವ, ಜಾಸ್ತಿನೇ ಮಾಡ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಪೇಸ್ಟನ್ನು ಮಾಡ್ಕೋಬೇಕು. ತುಂಬಾ ಸಖತ್ತಾಗಿರುತ್ತೆ, ಕುಡಿಲಿಕ್ಕೂ ತುಂಬಾ ಇಷ್ಟ, ಎಲ್ಲರೂ ಇಷ್ಟಪಡ್ತಾರೆ ಗೊತ್ತಾ. ಇದು ಪ್ರತಿಯೊಂದಕ್ಕೂ ಒಳ್ಳೆಯದು, ಹೇರಿಗೂ ತುಂಬ ಒಳ್ಳೆಯದು, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಹೊಟ್ಟೆ ಕ್ಲೀನಾಗಿರುತ್ತೆ, ಬಾಡಿನೂ ಕೂಡ ಕೂಲಾಗಿ ಇರುತ್ತೆ. ಗರ್ಭಿಣಿಯವರು ಇದನ್ನು ಜಾಸ್ತಿ ತಿನ್ನಲಿಕ್ಕೆ ಹೋಗಬಾರ್ದು, ಓಕೆನಾ? ಹಾಗೆ ಪ್ರತಿಯೊಬ್ಬರಿಗೂ, ಚಿಕ್ಕ ಮಕ್ಕಳಿಗೂ ತುಂಬ ಒಳ್ಳೆಯದು. ನಾನು ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನೂ ಕೂಡ ಇದರಲ್ಲಿ ಪೇಸ್ಟ್ ಆಗಿಬಿಡಲಿ, ಬೇಗ ಆಗತ್ತಲ್ವಾ? ಈ ರೀತಿ ರೆಡ್ ರೆಡ್ ಕಲರ್ ಆಗಿ ಬರುತ್ತೆ, ತುಂಬಾ ಸಖತ್ತಾಗಿರುತ್ತೆ, ಓಕೆನಾ? ನೀವು ಕೂಡ ವಾರದಲ್ಲಿ ಒಂದು ವಾರ ಮಾಡಿ ನೋಡಿರಿ, ನಿಮಗೆ ರಿಸಲ್ಟು ಗೊತ್ತಾಗತ್ತೆ. ಇದಕ್ಕೆ ಏನೆಲ್ಲ ಹಾಕಬೇಕು ಅನ್ನೋದು ಕೂಡ ತೋರಿಸ್ತೀನಿ ನಿಮಗೆ. ಯಾವ ರೀತಿ ಅಂದರೆ ಕುಡಿಲಿಕ್ಕೆ ಎಷ್ಟು ದಪ್ಪ ಬೇಕು ನೋಡಿ ಅಷ್ಟು ದಪ್ಪ ನೀವು ಇಟ್ಕೋಬೋದು. ತುಂಬ ದಪ್ಪ ಆದರೂ ಚೆನ್ನಾಗಿರಲ್ಲ, ತುಂಬ ನೀರಾದರೂ ಕೂಡ ಚೆನ್ನಾಗಿರಲ್ಲ. ನಾವು ಜ್ಯೂಸ್ ಎಲ್ಲ ಮಾಡ್ತೀವಲ್ವ, ಅದೇ ರೀತಿಯಲ್ಲಿ ಇಟ್ಕೋಬೇಕು. ಹಾಗೆ ನಾನು ಒಂದು ಗ್ಲಾಸು ಹಾಲನ್ನು ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಅಂದರೂ 4 ಗ್ಲಾಸಿಗೆ ಮಾಡುವಾಗ ಒಂದು ಗ್ಲಾಸನ್ನು ಹಾಕೋಬೇಕು. ಅಂದರೆ ಇದು ಹಾಲು ಸ್ವಲ್ಪ ತಣ್ಣಾಗಿರಬೇಕು, ಬಿಸಿ ಬಿಸಿದು ಹಾಕಬಾರ್ದು. ಈ ಹಾಲು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಎಲ್ರಿಗೂ ಕಣ್ಣಿನ ಸಮಸ್ಯೆ ಇರುತ್ತೆ, ನಿದ್ದೆ ಕಡಿಮೆ ಆದರೂ ಕೂಡ ಕಣ್ಣು ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ಆದರೆ ಕಣ್ಣಿನ ಕೆಳಗಡೆ ಅಷ್ಟೇ ಬ್ಲ್ಯಾಕ್ ಆಗುತ್ತೆ, ನಿದ್ದೆ ಸ್ವಲ್ಪ ಕಡಿಮೆ ಇದೆ. ಹಾಗೆ ನಮ್ಮ ಬಾಡಿಲೂ ಕೆಲವೊಂದು ಪ್ರೋಟೀನ್ ಇರ್ಬೋದು, ಕಬ್ಬಿಣಾಂಶ ಇರ್ಬೋದು, ಎಲ್ಲ ಇರುತ್ತಲ್ವ, ಅದೆಲ್ಲ ಸ್ವಲ್ಪ ಕಡಿಮೆ ಆದರೂ ಕೂಡ ಕಣ್ಣಿನ ಕೆಳಗಡೆ ಬ್ಲ್ಯಾಕ್ ಬರುತ್ತೆ. ಆದರೂ ಕೂಡ ನಾವು ಇದನ್ನೆಲ್ಲ ಯೂಸ್ ಮಾಡಿದಾಗ ಆದಷ್ಟು ಕಡಿಮೆ ಮಾಡ್ಕೋಬಹುದು. ನಾನೀಗ ಒಂದು ಗ್ಲಾಸಿಗೆ 1 ಸ್ಪೂನ್ ಆಗುವಷ್ಟು ಜೇನುತುಪ್ಪ ಅಂದರೆ ಹನಿ ಹಾಕ್ತಾ ಇದ್ದೀನಿ. ನಾನೀಗ ಇಲ್ಲಿ 4 ಗ್ಲಾಸ್ ಮಾಡ್ತಾ ಇರೋದ್ರಿಂದ 4 ಸ್ಪೂನನ್ನು ಹಾಕಬೇಕು. ಒಂದೊಂದು ಸ್ಪೂನ್ ಹಾಕಲೇಬೇಕು. ಈ ಹನಿನೂ ಕೂಡ ತುಂಬಾ ಒಳ್ಳೆಯದು, ಹೊಟ್ಟೆಗಿರ್ಬೋದು, ಸ್ಕಿನ್ನಿಗಿರ್ಬೋದು, ತುಂಬಾ ಇದರಿಂದ ನಾವು ಉಪಯೋಗವನ್ನು ಪಡಿಬೋದು. ಹನಿಯನ್ನು ನೀವು ಯಾವಾಗಲೂ ಮನೆಯಲ್ಲಿ ತಂದಿಟ್ಕೊಂಡ್ರೆ ಒಳ್ಳೆಯದು, ಎಲ್ಲದಕ್ಕೂ ಬರುತ್ತಲ್ವ ಇದು. ಇದು ಜ್ಯೂಸಿಗೆ ಹಾಕಿದರೆ ಒಂದು ರೀತಿ ಸ್ಮೆಲ್ಲಾಗಿ ಬರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ನಾನೀಗ 4 ಸ್ಪೂನಿಗೆ ಹಾಕಿದ್ನಲ್ವಾ, ಈ ರೀತಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಸೇರ್ಕೋಬೇಕಲ್ವಾ. ಜೇನುತುಪ್ಪ ಹಾಕಲೇಬೇಕು, ಯಾಕೆ ಗೊತ್ತಾ, ಇದು ಒಳ್ಳೆಯದು. ಇದು ಕಣ್ಣಿನ ಕೆಳಗಡೆ ಬ್ಲ್ಯಾಕ್ ಇದ್ದವರಿಗೂ ಜೇನುತುಪ್ಪ ತುಂಬಾ ಒಳ್ಳೆಯದು, ಓಕೆನಾ? ನೋಡಿ, ಈಗ ನಾನೀಗ ಡ್ರೈ ಫ್ರೂಟ್ಸನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ, ಗೋಡಂಬಿ, ಹಾಗೆ ಬಾದಾಮಿ, ಪಿಸ್ತಾ ಮತ್ತು ಅಂಜೂರ. ಒಂದು ಅಂಜೂರ ಇದ್ದರೆ ಸಾಕು. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕದಾಗಿ ಅಂದರೆ ತುಂಬಾ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಗ್ಲಾಸಿಗೆ ಇದಿಷ್ಟು ನಾನು ಕಟ್ ಮಾಡಿದ್ನಲ್ವ, ಇದು 4 ಗ್ಲಾಸಿಗೆ ಬರುತ್ತೆ. ಇದು ಒಂದು ಕವರಲ್ಲಿ ಹಾಕಿ ಇಟ್ಕೊಂಡ್ರೆ ಒಂದಿನ ಇರುತ್ತೆ ಬಿಡಿ. ಸ್ವಲ್ಪ ಸ್ವಲ್ಪ ಗ್ಲಾಸ್ ಮೇಲೆ ಹಾಕಿ ಈ ರೀತಿ ಹಾಕ್ಕೊಂಡು ಸರಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು. ತುಂಬಾ ಟೇಸ್ಟಿಯಾಗೂ ಇರುತ್ತೆ. ನಿಮಗೇನಾದರೂ ಸ್ವೀಟ್ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಬೆಲ್ಲನೂ ಕೂಡ ಹಾಕೋಬಹುದು, ಸಕ್ಕರೆನೂ ಕೂಡ ಹಾಕೋಬಹುದು, ಅದು ನಿಮ್ಮ ಇಷ್ಟ. ಈ ರೀತಿ ನೀವು ಜ್ಯೂಸ್ ಮಾಡಿ ಕುಡಿತಾ ಬನ್ನಿ.
ಸಖತ್ತಾಗೂ ಇರುತ್ತೆ, ನಿಮ್ಮ ಬಾಡಿನೂ ಕೂಡ ಹೆಲ್ದಿಯಾಗಿ ಇರುತ್ತೆ, ಕಣ್ಣಿನ ಕೆಳಗಡೆ ಇರೋ ಬ್ಲ್ಯಾಕು ಕೂಡ ಹೊರಟೋಗ್ಬಿಡತ್ತೆ. ಒಂದು ವಾರ ನೀವು ಟ್ರೈ ಮಾಡಿ ರಿಸಲ್ಟನ್ನು ನನಗೆ ಹೇಳಿ ನೀವು, ಓಕೆನಾ? ಹಾಗೆ ಒಂದು ಕ್ರೀಮ್ ರೆಡಿ ಮಾಡೋಣವಾ? ನಾನು ಇದಕ್ಕೆ ಪಪ್ಪಾಯ ಮತ್ತು ಸಕ್ಕರೆ ಹಾಕಿ ಪೇಸ್ಟ್ ಮಾಡಿದ್ನಲ್ವ, ಆವಾಗ ಒಂದು ಸ್ಪೂನ್ ಆಗುವಷ್ಟು ಜ್ಯೂಸನ್ನು ತೆಗೆದಿಟ್ಟುಕೊಂಡಿದ್ದೆ. ಇದರಲ್ಲಿ ಸಕ್ಕರೆ ಮಿಕ್ಸ್ ಇದೆ ಮತ್ತು ಪಪ್ಪಾಯ ಹಣ್ಣು ಎರಡು ಮಿಕ್ಸ್ ಇದೆ. ನಾನು ಜ್ಯೂಸ್ ಮಾಡಿದ್ನಲ್ವ, ನೀವು ನೋಡಿದರೆ ಆ ಟೈಮಲ್ಲಿ ಒಂದು ಸ್ಪೂನ್ ಆಗುವಷ್ಟು ತೆಗೆದಿಟ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಹನಿಯನ್ನು ಹಾಕ್ತಾ ಇದ್ದೀನಿ, ಅಂದರೆ ಒಂದು 2 ಡ್ರಾಪ್ಸ್ ಹನಿಯನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಕಣ್ಣಿನ ಸುತ್ತಲೂ ಹಚ್ಕೋಬೇಕು. ಸ್ವಲ್ಪ ದಪ್ಪವಾಗಿ ಹಚ್ಕೊಂಡು 1 ಅವರ್ ಬಿಟ್ಟು ತೊಳ್ಕೊಬಿಡಬೇಕು. ಇದೇ ರೀತಿ ನೀವು ಒಂದು ವಾರ ಮಾಡಿ ನೋಡಿ, ಆ ಕಣ್ಣಿನ ಕೆಳಗಡೆ ಬ್ಲ್ಯಾಕ್ ಇರುತ್ತಲ್ವ, ಅದು ಹೊರಟೋಗ್ಬಿಡತ್ತೆ. ಅದು ಹೊರಟೋದ ನಂತರ ನಿಮ್ಮದು ಮೊದಲಿನ ಹಾಗೆ, ಅಂದರೆ ಕಣ್ಣಿನ ಸ್ಕಿನ್ ಹೇಗಿತ್ತು ನೋಡಿ, ಅದೇ ರೀತಿ ಆಗ್ತಾ ಬರುತ್ತೆ. ಇದು ಜೇನುತುಪ್ಪ ತುಂಬಾ ಒಳ್ಳೆಯದು ಸ್ಕಿನ್ನಿಗೆ. ಇಡೀ ನೀವು ಕಣ್ಣಿನ ಕೆಳಗಡೆ ಅಷ್ಟೇ ಅಲ್ಲ, ಕಣ್ಣಿನ ಸುತ್ತಲೂ ಅಂತಲ್ಲ, ಈ ಮುಖಕ್ಕೆ ನೀವು ಹಚ್ಕೊಂಡು ತೊಳ್ಕೊಬಿಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಾಗಿದೆ ಜ್ಯೂಸ್ ಅಲ್ವಾ? ಈ ಜ್ಯೂಸನ್ನು ನೋಡಿದರೆ ಕುಡಿಬೇಕನ್ಸುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching this video. Bye.